ಪ್ರಧಾನಿ ಅಭ್ಯರ್ಥಿ ಅಂತ ಏನೋ ಘೋಷಣೆ ಆದರೆ ಸರ್, ಕರ್ನಾಟಕದ ಮೇಲೆ ಯಾವ ಪರಿಣಾಮ ಬೀರುತ್ತೆ?
ಹಾಂ,
ನಿಮಗೆ ಲಾಭ ಆಗುತ್ತೆ?
ಬೇರೆ ಬೇರೆ ಯಾಕೆ ಬೀರೋದಿಲ್ಲ, ಅದರದ್ದೇ ಅಂತ ವೋಟ್ ಬ್ಯಾಂಕ್ ಹೆಚ್ಚಾಗಿ ಆಗ್ತದೆ, ಇದ್ದೇ ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಖಂಡಿತವಾಗಿ ಇಡೀ ರಾ ದೇಶದಲ್ಲಿ ಆದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬರೀ ರಾಜ್ಯ ಅಷ್ಟಲ್ಲ, ದೇಶದಲ್ಲಿ ಕೂಡ ಆ ಥರ ಪರಿಣಾಮ ಆದರೂ ಆಗ್ಬೋದು. ಅವರಿಗೆಲ್ಲ ಇದು ಲೆಕ್ಕಾಚಾರ ಅಂತಿಮವಾಗಿ ಘೋಷಣೆ ಆದಮೇಲೆ ಇದಕ್ಕೆ ಲೆಕ್ಕಾಚಾರ.
ಸರ್, ಮೋದಿ ವರ್ಸಸ್ kharge ಅಂತ ಆ, ಪ್ರಚಾರ ಮಾಡೋಕ್ಕೆ ಅನುಕೂಲ ಆಗುತ್ತಾ ಅಂತ ಸರ್, ಒಂದು N D R ಒಕ್ಕೂಟದಿಂದ?
ಹ್ಞೂ ಖಂಡಿತ ಖಂಡಿತ ಆಗುತ್ತೆ. ಯಾಕಂದರೆ ಅವ್ರ ಅನುಭವ ಇದ್ದೇ ಅದು, ಇಲ್ಲ ಅಂತ ಅಲ್ಲಗಳಿರ್ಲಿಕ್ಕಾಗಲ್ಲ. kharge ಅವ್ರದ್ದು ಅವ್ರ ಹೋರಾಟದ ಹಿನ್ನೆಲೆಯಲ್ಲಿ ಅವರ ಸ್ಥಾನಮಾನ, ಸೊ ಅದಕ್ಕೆ ಈಕ್ವಲ್ ಆಗಿ ನೋಡ್ಬೋದು ನಾವು. ಇಲ್ಲಿವರೆಗೆ ಯಾರು ಮ್ಯಾಚ್ ಆಗ್ತಿರ್ಕಿಲ್ಲ ಅವ್ರಿಗೆ, ಮೋದಿ ಅವರಿಗೆ. ಈಗ ಮ್ಯಾಚ್ ಆಗಲಿಕ್ಕೆ ಒಂದು ಅವಕಾಶ ಸಿಗ್ತದೆ.
ಇದು ಸರ್, ಕಾರ್ಯಾಧ್ಯಕ್ಷರದ್ದು ಏನಾಯ್ತು ಸರ್?
ಯಾವ್ದು
ಈಗ C M D C M ಹೋಗಿದ್ದಾರೆ ಡೆಲ್ಲಿಗೆ.
ಡೆಲ್ಲಿಗೆ ಹೋಗಿದ್ದಾರೆ, ಅದನ್ನ ಫೈನಲ್ ಆಗ್ಬೋದಾ?
ಯಾವಾಗಲೂ ಇವತ್ತೆಲ್ಲ ಆಗ್ಬೋದು, ಎಲ್ಲ ಅದಕ್ಕೆ ಪರಿಹಾರ, ಅಂತಿಮ ಪರಿಹಾರ ಆಗ್ಬೋದು. ಹೊಸ ಕಾರ್ಯ ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾರೆ. ಸೊ ಅದಾದರೆ ಒಳ್ಳೆಯದಂತೆ. ಯಾಕೆ ಕಾರ್ಯಕರ್ತರು ಶಾಸಕರು ಗೊಂದಲದಲ್ಲಿದ್ದಾರೆ. ಸೊ ಆದಷ್ಟು ಬೇಗ ಅದು ಇತ್ಯರ್ಥ ಆದರೆ ಒಳ್ಳೆಯದು.
ನಿನ್ನೆ ಗೋವಿಂದ ಕಾರಜೋಳ ಅವ್ರದ್ದು ಏನಾಯ್ತು ಸರ್?
ಸರ್, ಬಹಳ ಜನ ಬಹಳ ಜನ ನಿಗಮ ಮಂಡಳಿ ಬೇಡ ಅಂತ ಇದಾರಂತಲ್ಲ ಸರ್. ಸಚಿವ ಸ್ಥಾನನೇ ಬೇಕು ನಮಗೆ, ನಿಗಮ ಮಂಡಳಿ ಏನಾದರೂ ಒಪ್ಕೊಂಡ್ರೆ ಮುಂದೆ ಸಚಿವ ಸ್ಥಾನ ಸಿಗಲ್ಲ ಅಂತ ತುಂಬಾ ಜನ ಡಿಮ್ಯಾಂಡ್ ಮಾಡ್ತಾ ಇದಾರಂತಲ್ಲ.
ಹ್ಞೂ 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 ಇನ್ನೂ ನೋಡೋಣ, ಅನೌನ್ಸ್ ಆದ್ಮ್ಯಾಗ ನೋಡೋಣ. ಇನ್ನೂ ಅನೌನ್ಸ್ ಆಗಿಲ್ಲ, ಯಾರು ಬೇಡ ಬೇಕಾದ್ರೆ ಗೊತ್ತೇ ಇಲ್ಲ ಅದು. ಹ್ಞೂ ಅನೌನ್ಸರ ಆಗಿಲ್ಲ, ಆದ್ಮೇಲೆ ನೋಡೋಣ ರೀ. ಆದ್ಮ್ಯಾಗ ಅದರ ಪರಿಣಾಮ ಬೇಕು ಬೇಡ ಆವಾಗ ಪ್ರಾರಂಭ. ಯಾಕಂದ್ರೆ ಇನ್ನೂ ಯಾರು ಆಗ್ತಾರೆ, ಯಾವ ಕಾ ನಿಗಮ ಸಿಗ್ತೈತಿ ಇನ್ನೂ ಯಾರಿಗೂ ಗೊತ್ತಿಲ್ಲ ಅದು. ಸೊ ಅದು ಅನೌನ್ಸ್ ಆದ್ಮೇಲೆ ನೋಡೋಣ ಅದ್ರ ಬಗ್ಗೆ ರೀ.
ಇಲ್ಲ, ಈ ಕಂಡೀಷನ್ ಹಾಕಿರೋ ಕಾರಣಕ್ಕಾಗಿ ಕೆಲವರು ಸೀನಿಯರ್ಸ್ ಬೇಡ ಅಂತಿದ್ದಾರೆ. ಈಗ ನಿಗಮ ಮಂಡಳಿ ನೇಮಕ ಆದರೆ ನೆಕ್ಸ್ಟ್ ಕ್ಯಾಬಿನೆಟ್ ರೀಶಫಲ್ ಆದರೆ ನಿಮ್ಮನ್ನು ಕನ್ಸಿಡರ್ ಮಾಡಲ್ಲ ಅಂತ ಕಂಡೀಷನ್ ಹಾಕಿದ್ರು. ಅದಕ್ಕೋಸ್ಕರ ಕೆಲವರು ಹಿರಿಯರು ಬೇಡ ನಮಗೆ, ಸಚಿವರೇ ಆಗ್ತೀವಿ ಅಂತ.
ಅದು ಗೊ ಇಲ್ಲ, ಅದ್ರ ಕಂಡೀಷನ್ ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಸೊ ಕೆಲವರು ಸ್ವಾಭಾವಿಕವಾಗಿ ಕೆಲಸ ಮಾಡಲಿಕ್ಕೆ ದೊಡ್ಡದಂಥ ಇಲಾಖೆ ನಿಗಮ ಬೇಕಂತ ಡಿಮಾಂಡ್ ಮಾಡೋದು ಮಾಡೇ ಮಾಡ್ತಾರೆ. ಆದರೆ ಈ ಮಂತ್ರಿ ಕಂಡೀಷನ್ ಗೊತ್ತಿಲ್ಲ.
ಸರ್, ತುಂಬ ವಿಳಂಬ ಆಗ್ತಾ ಇದೆಯಲ್ಲ ಸರ್, ದಿನ ದಿನ. ಎರಡು ತಿಂಗಳಿಂದನೇ ಆಗಬೇಕಾಗಿತ್ತು, ಯಾಕೆ ಒಮ್ಮತ ನಿರ್ಧಾರ ಬರ್ತಾ ಇಲ್ವಾ ಅಥವಾ ಪಕ್ಷದಲ್ಲಿ ಏನಾದ್ರು ಭಾಳ ಗೊಂದಲ ಏನಾದ್ರು ಇದೆಯಾ ಅಂತ ಸರ್?
ಬಂತಲ್ಲ ಚ ನೋಡಿ, ಚುನಾವಣೆ ಬಂತಲ್ಲ, ಹೀಗಾಗಿ ಚುನಾವಣೆ ಬಂದ ಮ್ಯಾಗ ಅದೇ ಒಂದು ಒಂದು ತಿಂಗಳು ಒಂದು ಒಂದೂವರೆ ತಿಂಗಳು ಅಲ್ಲೇ ಹೋಯ್ತಲ್ಲ ನಮ್ಮದು. ಸೊ ಕ್ಲಿಯರ್ ಆಗಿದೆ, ಇಮಿಡಿಯೇಟ್ ಕರ್ಸ್ಕೊಂಡಿದ್ದಾರೆ ಡೆಲ್ಲಿಗೆಲ್ಲನೂ. ಸೊ ಫೈನಲ್ ಮಾಡ್ತಾರೆ, ಇನ್ನು ಯಾಕೆ ಒಂದು ತಕ್ಷಣ ಅನೌನ್ಸ್ ಮಾಡ್ಬೋದು.
ಒಳಗಡೆ ಟ್ರೈಪಾಡ್ ತಗೊಂಬ.